ಎಲ್ರಿಗೂ ನಮಸ್ಕಾರ. ನಾನು SUBRAMANYA SHETTY ಮಾತಾಡ್ತಾ ಇದ್ದೀನಿ. ಬಂಧುಗಳೇ, ಮೊಬೈಲ್ನಲ್ಲಿ ಆಗ್ತಾ ಇರ್ತಕ್ಕಂಥ ದುರಂತಗಳ ಬಗ್ಗೆ ಈಗ ಹಿಂದಿನ ಒಂದು ಸಂಚಿಕೆಯಲ್ಲಿ ಮಾತಾಡಿದ್ದೆ. ಇವತ್ತೊಂದು ಕತೆ ನಿಮ್ಗೆ ಹೇಳ್ತಾ ಇದ್ದೀನಿ, ನಡೆದಂಥ ಕತೆ ಇದು. ಆತನಿಗೆ ಒಂದು ಇಪ್ಪತ್ತೊಂಬತ್ತು ವರ್ಷ. ನಮ್ಮದೇ ಇಲಾಖೆಯಲ್ಲಿ ಒಂದು ಒಳ್ಳೆಯ ಹುದ್ದೆಗೆ ಹಾಜರಾದ, ಹಾಸನ ಜಿಲ್ಲೆಯವನು. ಆತನ ಹೆಂಡತಿ ಒಂದು ದಂತವೈದ್ಯೆ. ಬಹಳ ಸಂತೋಷದಿಂದ ಸಂಭ್ರಮದಿಂದ ಒಂದು ಕರಾವಳಿಯ ಒಂದು ಇಲಾಖೆಯಲ್ಲಿ ಕೆಲಸ ಮಾಡಲಿಕ್ಕೆ ಇವರಿಗೆ ಬಂದಿದ್ರು. ಅನಿವಾರ್ಯ ಕಾರಣಗಳಿಂದ ಆಕೆ ದಂತವೈದ್ಯೆ ತನ್ನ ವೃತ್ತಿಯನ್ನು ಪ್ರಾರಂಭ ಮಾಡಿರಲಿಲ್ಲ. ಒಂದು ದಿನ ಕಚೇರಿಯಿಂದ ಬಿಟ್ಟು ಹೊರಡುವಾಗ ಅವರು ನನಗೆ ಸಿಕ್ಕಿದ್ರು. ಸ್ವಾಮಿ, ನಿಮಗೆ ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ, ಟೆಲಿಫೋನ್ ಡಿಪಾರ್ಟ್ಮೆಂಟಲ್ಲಿ ಯಾರು ಪರಿಚಯ ಇದೆ ಕೇಳಿದ್ರು. ಏನಾಗಬೇಕು ಕೇಳಿದೆ ನಾನು. ಏನಿಲ್ಲ, ಒಂದು ಮೊಬೈಲ್ ನಂಬರಿನ ಒಂದು ವಿಳಾಸ ಪತ್ತೆ ಹಚ್ಚಬೇಕಾಗಿತ್ತು ಹೇಳಿದ್ರು. ಏನ್ ಸಮಾಚಾರ ಅಂದೆ. ಯಾರ್ದೋ ಒಂದು ನನ್ನ ಶ್ರೀಮತಿಗೆ ಮಿಸ್ ಕಾಲ್ ಬರ್ತಾ ಇದೆ, ಮೆಸೇಜ್ಗಳು ಬರ್ತಾ ಇದೆ, ಅನಗತ್ಯವಾದ ಮಾತುಗಳನ್ನ ಅದರಲ್ಲಿ ಮೆಸೇಜಲ್ಲಿ ಹೇಳ್ತಾ ಇದ್ದಾನೆ, ನಿಮ್ ದಯಮಾಡಿ ಗೊತ್ತಿದ್ರೆ ಸ್ವಲ್ಪ ಹೋಗೋಣ ಒಂದು ಟೆಲಿಫೋನ್ ಕಚೇರಿಗೆ ಅಂತ ಕೇಳಿದ್ರು. ನನಗೆ ಒಬ್ರು ಮೇಡಮ್ ಅಲ್ಲಿ ಪರಿಚಯ ಇದ್ರು. ನಾನು ನೋಡೋಣ, ಪ್ರಯತ್ನ ಮಾಡೋಣ ಅಂತ ಅಲ್ಲಿ ಕರ್ಕೊಂಡು ಹೋದೆ. ಸಾಧಾರಣ ಒಂದು ಐದು ಗಂಟೆ ಸಮಯ. ಆ ಮೇಡಮ್ ಬಹಳ ಸಂತೋಷದಿಂದ ನಮ್ಮನ್ನು ಮಾತಾಡಿಸ್ತಾ ಹೇಳಿದ್ರು, ಏನ್ ವಿಶೇಷ ಬಂದಿದ್ದು ಅಂತ. ನಾನು ಹೇಳಿದೆ, ಒಂದು ಫೋನ್ ನಂಬರಿಂದ ಮೆಸೇಜ್ ಬರ್ತಾ ಇದೆ, ಆ ಫೋನ್ ನಂಬರಿನ ವಿಳಾಸವನ್ನು ನೀವು ಹೇಳ್ಬೇಕು ಅಂತ ನಾನು ಕೇಳಿದೆ. ಅಯ್ಯೋ ಅದಾಗಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಅಂತ ಹೇಳಿದ್ರು. ಪೊಲೀಸ್ ಇಲಾಖೆಯಲ್ಲಿ ನನಗೆ ಸಬ್ ಇನ್ಸ್ಪೆಕ್ಟರ್ ಬಹಳ ಆತ್ಮೀಯರಾಗಿದ್ದರು. ಬಹಳ ಶಿಸ್ತಿನ ಮನುಷ್ಯ. ಇಲಾಖೆಯಲ್ಲಿ ಅವ್ರಿಗೆ ಒಳ್ಳೆ ಹೆಸರಿತ್ತು. ನಾನು ಅವ್ರು ಫೋನ್ ಮಾಡೋಣ ಅಂತ ಕೇಳಿದೆ. ಈ ನಮ್ಮ ಇಲಾಖೆಯ ಸ್ನೇಹಿತರು ಹೇಳಿದ್ರು, ಬೇಡ, ಸುಮ್ಮನೆ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಬೇಡ ಅಂದ್ರು. ಇಲ್ಲ ಇಲ್ಲ, ನೀವು ಅದನ್ನ ಇಟ್ಕೊಳ್ಬೇಡಿ, ಪೊಲೀಸ್ ಏ ಇದು ಪರಿಹಾರ ಅಂತ ಹೇಳಿದೆ ನಾನು. ಅಲ್ಲಿಂದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗೆ ನಾನು ಫೋನ್ ಮಾಡಿದಾಗ ಏನು ವಿಶೇಷ ಕೇಳಿದ್ರು. ಏನಿಲ್ಲ, ನಮ್ಮ ಕೊಲೀಗೊಬ್ಬರ ಅವರ ಹೆಂಡತಿಗೆ ಅನಗತ್ಯವಾದ ಮೆಸೇಜ್ಗಳು ಬರ್ತಾ ಇದೆ. ಮೆಸೇಜ್ ಮಾಡಿದ್ದನ್ನ ಆ ವ್ಯಕ್ತಿಗೆ ಫೋನ್ ಮಾಡಿ ಗಂಡನೇ ಹೇಳಿದ್ರು ಸಹ ವಾಪಸ್ ಹಾಕಿ ಮೆಸೇಜ್ ಮಾಡಿ ಏನು ಅವ್ರ ಹತ್ರ ಎಲ್ಲ ಹೇಳಿಸ್ತೀಯಾ ಅನ್ನೋ ಮಟ್ಟಿಗೆ ಮಾತಾಡ್ತಾ ಇದ್ದಾನೆ. ಅವ್ನಿಗೆ ಯಾವುದು ಹೆದರಿಕೆ ಇಲ್ಲ ಅಂತ ಕಾಣುತ್ತೆ. ದಯಮಾಡಿ ತಾವು ಅವನ ವಿಳಾಸವನ್ನ ನೀವು ಕಟ್ ಪತ್ತೆ ಹಿಡಿಬೇಕು ಮತ್ತೆ ಕಾನೂನು ಕ್ರಮ ಕೈಗೊಳ್ಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡಿದೆ. ನಂಬರನ್ನು ಕಳಿಸಿ ಅಂತ ಹೇಳಿದ್ರು. ಆ ನಂಬರನ್ನು ಕಳಿಸಿದೆ ನಾವು. ಅದಾಗಿ ನಾವು ನಮ್ಮ ನಮ್ಮ ಕಚೇರಿಗೆ ಹೋದ್ವಿ. ಮರುದಿನ ಒಂದು ಐದು ಗಂಟೆ ಸುಮಾರಿಗೆ ನನಗೆ ಫೋನ್ ಬಂತು. ನಾವು ನಮ್ಮ ಕಚೇರಿಯಿಂದ ಇಳಿತಾ ಇದ್ವಿ, ಅವರು ನನ್ನ ಜೊತೆಗಿದ್ರು. ಬನ್ನಿ, ನಿಮ್ಮ ಹುಡುಗ ಬಂದಿದ್ದಾನೆ ಅಂತ.
ನಾವು ಸ್ಟೇಷನ್ಗೆ ಹೋದಾಗ ಸಬ್ ಇನ್ಸ್ಪೆಕ್ಟರ್ ತಮ್ಮ ಟೇಬಲಿನ ಕೆಳಗಡೆ ಅವನು ಕೂರಿಸ್ಕೊಂಡಿದ್ರು, ಮಾತಾಡ್ತಾ ಇದ್ರು. ಅವನು ಹಲವಾರು ಫೋನ್ ಬರ್ತಾ ಇತ್ತು. ಅವ್ರು ಎರಡು ಮೊಬೈಲ್ ನಂಬರ್ಗಳನ್ನು ಅವ್ರ ಟೇಬಲ್ ಮೇಲೆ ಇಟ್ಕೊಂಡಿದ್ರು. ಯಾವುದೇ ಫೋನ್ ಬಂದರೂ ಆ ಹುಡುಗನ ಮೊಬೈಲ್ನ ಸ್ಪೀಕರ್ ಹಾಕಿ ಮಾತಾಡುವಂತೆ ಅವನು ಪ್ರೇರೆ ಹೇಳಿ ಡೈರೆಕ್ಷನ್ ಮಾಡಿದ್ರು. ಹುಡುಗ ಸ್ಫುರದ್ರೂಪಿಯಾಗಿದ್ದ, ಕಟ್ಟುಮಸ್ತಾದ ಆಳಿದ್ದ, ಟೈಟ್ ಟೀ ಶರ್ಟ್ ಒಂದು ಹಾಕೊಂಡಿದ್ದ, ಸಣ್ಣ ಒಂದು ಗಡ್ಡ ಒಂದು ಬಿಟ್ಕೊಂಡಿದ್ದ. ಇವನೇ ನೋಡಿ ಹುಡುಗ ಅಂತ ಕೇಳಿದ್ರು. ನಮಗೆಲ್ಲ ಆಶ್ಚರ್ಯ ಆಯಿತು. ಆ ಹುಡುಗನಿಗಾಗ್ಲಿ ಇವರಿಗಾಗ್ಲಿ ಯಾವುದೇ ರೀತಿಯ ಎಲ್ಲೂ ಸಂಪರ್ಕ ಇಲ್ಲ. ಫೋನ್ ನಂಬರ್ ಹೇಗೆ ಅದು ಸಿಕ್ತು ಅಂತ ನಾವು ವಿಚಾರ ಮಾಡುವಾಗ, ಆತ ಈ ಒಂದು ಕರಾವಳಿಯ ಒಂದು ಕಾಲೇಜ್ ಒಂದರಲ್ಲಿ ಬಿ ಸಿ ಏನು ಓದ್ತಾ ಇದ್ದ. ಮೂಲ ಅವನು ಸಾಗರದವನು. ನಿಮಗೆಲ್ಲ ಗೊತ್ತಿರಲಿ, ಆತ ಒಂದು ಅರ್ಚಕರ ಮನೆಯ ಹುಡುಗ. ನಾವೇನೇ ಎಣಿಸ್ಕೊಂಡಿದ್ವಿ ಹುಡುಗನ ನೋಡಿದಾಗ, ಈ ಹುಡುಗರಿಗೆ ಈ ನಂಬರ್ ಹೇಗೆ ಸಿಕ್ತು ಹೇಗೆ ಸಿಕ್ತು ಅಂದ್ರೆ, ಅವನು ವಿಚಾರ ಮಾಡುವಾಗ ಈ ಮೇಡಮ್ ಏನಿದ್ದಾರೆ, ದಂತವೈದ್ಯ ಆಗಿದ್ದಂಥ ಅವರು, ನಮ್ಮ ಕೊಲಿಗಿನ ಶ್ರೀಮತಿಯವರು, ಅವರು ಅವರ ಸಿಮ್ ಹಾಳಾಗಿದೆ ಅಂತ ಒಂದು ಡೂಪ್ಲಿಕೇಟ್ ಸಿಮ್ಗೆ ಟೆಲಿಫೋನ್ ಇಲಾಖೆಗೆ ಒಂದು ಅರ್ಜಿಯ ಸಮೇತ ಕೊಟ್ಟಿದ್ರು. ಆ ಅರ್ಜಿ ಮೇಲೆ ಅವಾಗ ಫೋಟೋವನ್ನು ಹಾಕುವಂತ ವ್ಯವಸ್ಥೆ ಇತ್ತು, ಮಾಡ್ಬೇಕಾಗಿತ್ತು, ಫೋಟೋ ಹಾಕ್ಬೇಕಾಗಿತ್ತು. ಆ ಫೋಟೋ ಹಾಕಿ ಆ ವಿಳಾಸವನ್ನು ಕೊಟ್ಟಿದ್ರು. ಇವನು ಸಹ ಒಂದು ಡೂಪ್ಲಿಕೇಟ್ ಸಿಮ್ಗೆ ಅಲ್ಲಿ ಹೋದಾಗ ಆ ಟೆಲಿಫೋನ್ ಡಿಪಾರ್ಟ್ಮೆಂಟಿನ ಟೇಬಲ್ ಮೇಲೆ ಇದ್ದಂತಹ ಈ ಫೋಟೋವನ್ನು ನೋಡಿ ಅಲ್ಲಿ ಬರೆದಂತಹ ಫೋನ್ ನಂಬರ್ ಬರ್ಕೊಂಡು ಬಂದಿದ್ದ. ನಮ್ಗೆ ಆಶ್ಚರ್ಯ ಆಗೋಯ್ತು, ನಾವು ಯಾವ ಮಟ್ಟಕ್ಕೆ ತಲುಪಿದ್ದೇವೆ. ಯಾವುದೋ ಒಂದು ಗೊತ್ತಿಲ್ಲದೆ ಇರತಕ್ಕಂಥ ಮಹಿಳೆಗೆ ಯಾವ ಒಬ್ಬ ವ್ಯಕ್ತಿ ಮೆಸೇಜ್ ಮಾಡ್ತಾನೆ, ನಿರಂತರವಾಗಿ ಕಾಡ್ತಾನೆ ಅಂದ್ರೆ ಏನು ಭಯ ಇಲ್ವಾ ಅಂತ ಸಬ್ ಇನ್ಸ್ಪೆಕ್ಟರ್ ಒಂದು ಮಾತು ಹೇಳಿದ್ರು. ನೋಡಿ ಸ್ವಾಮಿ, ನಾನು ನಿಮ್ಗೆ ಈಗ ಹತ್ತು ನಂಬರ್ಗಳು ಕೊಡ್ತೇನೆ, ಎಲ್ಲ ನಿಮ್ಗೆ ಅಪರಿಚಿತರದೆ. ನೀವು ಹತ್ತು ನಂಬರ್ಗಳು ಮಿಸ್ ಕಾಲ್ ಕೊಡಿ, ಕನಿಷ್ಠ ಎಂಟು ನಂಬರಿಂದ ನಿಮ್ಗೆ ವಾಪಸ್ ಫೋನ್ ಬರ್ತದೆ. ಅವರು ಏನೇ ಏನೋ ಉದ್ದೇಶ ಇಲ್ದಲೇ ವಾಪಸ್ ಫೋನ್ ಮಾಡಿರ್ಬೋದು, ಆದರೆ ಈ ಥರದ ಮಿಸ್ ಕಾಲ್ಗಳನ್ನು ಉಪ ಉಪಯೋಗಿಸುವಂಥ, ದುರುಪಯೋಗ ಪಡಿಸುವಂಥ ಹುಡುಗರ ಒಂದು ದೊಡ್ಡ ತಂಡವೇ ಇದೆ. ಆ ತಂಡದಲ್ಲಿ ಇವನು ಒಬ್ಬ. ಇವು ನನ್ನ ಅಭಿಪ್ರಾಯದಲ್ಲಿ ಒಂದಿನ ಮೊದಲನೇ ಪ್ರಕರಣ ಅಲ್ಲ. ಆದ್ರೆ ಏನಾಗ್ತಾ ಇದೆ, ಜಗತ್ತು ನಡೀತಾ ಇದೆ, ಜನ ಒಪ್ಕೊಳ್ತಾರೆ, ಪೊಲೀಸ್ ಕಂಪ್ಲೇಂಟ್ ಕೊಡಲ್ಲ. ಇವನು ಮನೆಯನ್ನು ಎಲ್ಲ ನಾನು ವಿಳಾಸವನ್ನು ತೆಗೆದಾಗ ಅದನ್ನು ಸಾಗರ ವಿಳಾಸ ಬಂತು. ಮಾಡಿದ್ರೆ ಏನ್ ಮಾಡಿದೆ, ಮತ್ತೆ ಸಿಕ್ಕಿದ್ ಹೇಗೆ ಅಂತ ಕೇಳಿದ್ರೆ ಫೋನ್ ಮಾಡಿದ್ರ ಅವನ ನಂಬರಿಗೆ. ಮಾಡಿದಾಗ ನೋಡಪ್ಪ ಹಣ ಎಲ್ಲಿದೆಯಾ ಅಂತ ನಾನು ಕೇಳಿದೆ ಅವನ್ನ. ನಾನು ಇಂಥ ಕಡೆ ಇದ್ದೀನಿ ಅಂತ ಅವನು ಹೇಳ್ದ.
ನೀನು ಯಾರು ನೀವು ಅಂತ ನನ್ನ ಹತ್ರ ಕೇಳ ನನ್ನನ್ನು ಕೇಳ್ದ. ನಾನು ನಿನ್ನ ಫ್ರೆಂಡ್ ಕಣೋ, ನೀನು ಒಳ್ಳೊಳ್ಳೆ ಮೆಸೇಜ್ ಕಳಿಸ್ಯಾ, ಇನ್ನೂ ಒಳ್ಳೊಳ್ಳೆ ಮೆಸೇಜ್ ಕಳಿಸು ಅಂತ ನಾನು ಕೇಳಿದೆ. ಇಲ್ಲ, ನಾನು ಯಾರಿಗೂ ಮೆಸೇಜ್ ಕಳಿಸಿಲ್ಲ ಅಂತ ಹೇಳ್ದ. ಕಡೆಗೆ ಇಲ್ಲ, ಯಾರು ಯಾರು ನಿಮ್ಮ ಪರಿಚಯ ಇಲ್ಲ, ನೀವು ಯಾರು ಹೇಳ್ರಿ ಅಂದ. ಅದಕ್ಕೆ ನಾನು ಹೇಳ್ದೆ, ನನ್ನ ಹೆಸರನ್ನ ಹೇಳಿ, ಇಂಥ ಒಂದು ಊರಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಅಂತಿದೆ, ಅಲ್ಲಿ ನನ್ನನ್ನು ಸಬ್ ಇನ್ಸ್ಪೆಕ್ಟರ್ ಅಂತ ಕರೀತಾರೆ. ನೀನು ಎಲ್ಲೇ ಇದ್ರು ಸಾಯಂಕಾಲ ಐದು ಗಂಟೆ ಒಳಗಡೆ ನನ್ನ ಸ್ಟೇಷನ್ಗೆ ಬರಬೇಕು, ಬರ್ದಲ್ಲೇ ಇದ್ರೆ ನೀನು ಹ್ಯಾಕ್ ಕರ್ಕೊಂಡು ಬರಬೇಕು ಅಂತ ಗೊತ್ತಿದೆ ಅಂತ ನಾನು ಅವನಿಗೆ ಒಂದು ಧಮಕಿಯನ್ನು ಕೊಟ್ಟೆ. ಅವನು ಬಂದು ನೋಡಿ ಬಂದು ಕೂತಿದ್ದಾನೆ. ನೋಡಿ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ತಂದೆ ತಾಯಿಗಳು ದೂರದ ಊರುಗಳಿಗೆ ಕಳಿಸ್ತಾರೆ. ಈ ತರದ ಒಂದು ಈ ಈ ಸ್ನೇಹಿತರ ದಂಧೆ ಒಳಗಡೆ ಈ ತರದ ಒಂದು ಸಣ್ಣ ಅನಗತ್ಯ ಕೆಲಸಗಳನ್ನು ಮಾಡ್ಲಿಕ್ಕೆ ಪ್ರಾರಂಭ ಆಗ್ತಾರೆ. ಇದನ್ನು ಮಾಡೋದು ಅವನ ತಂದೆಗೆ ಸಹ ಗೊತ್ತಿಲ್ಲ. ಅವನ ಪಾಕೆಟನ್ನೆಲ್ಲ ತೆಗೆದ್ರೆ ಅದರಲ್ಲಿ ಕುಂಕುಮ ಮತ್ತೊಂದೆಲ್ಲ ಇದೆ. ಒಂದು ಒಳ್ಳೆ ಸಂಸ್ ಸುಸಂಸ್ಕೃತ ಮನತಿಂದಲೇ ಬಂದವನಂತ ಕಾಣುತ್ತೆ. ಆದ್ರೆ ಅವನು ಅವನ ಅವನ ಆಟಿಟ್ಯೂಡ್ ಏನಾಗಿದೆ, ಅವನ ಆಲೋಚನೆಗಳು ಏನಾಗಿದೆ, ಅವನ ಹವ್ಯಾಸಗಳೇನಾಗಿದೆ ನೋಡಿ. ಯಾರ್ಯಾವ ಮಕ್ಕಳಿಗೆ ಏನೂ ಭಯ ಇಲ್ದಲೆ ಈ ತರದ ಮೆಸೇಜ್ಗಳನ್ನು ಕಳಿಸ್ತಾರೆ. ಅದ್ರ ಮೂಲಕ ಅವರು ಟೈಮ್ ಪಾಸ್ ಮಾಡ್ತಾರೆ, ಅವ್ರ ಭವಿಷ್ಯವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅವ್ರ ಭವಿಷ್ಯವನ್ನು ಹಾಳು ಮಾಡ್ಕೋ ಜೊತೆಗೆ ಇನ್ನೊಬ್ಬರ ಭವಿಷ್ಯಕ್ಕೂ ಕೈ ಹಾಕ್ತಾ ಇದ್ದಾರೆ. ಅವನ ಮೇಲೆ ಕೇಸ್ ಹಾಕಿ ಅವನ ಮರುದಿನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ದಂಡ ಹಾಕಿದ್ರು. ಬಂಧುಗಳೇ, ನಾವು ಈ ಜಗತ್ತು ಬಹಳ ಮುಂದುವರಿತಾ ಇದೆ, ಬಹಳ ಫಾಸ್ಟ್ ಆಗಿದೆ. ಆದರೆ ನಾವು ತುಂಬಾ ಜಾಗೃತಿಯನ್ನು ಇರಬೇಕು ಅನ್ನೋದು ಈ ಒಂದು ಕತೆ ಹೇಳುತ್ತೆ. ನಮಸ್ಕಾರ.